ಹಲೋ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr.Geetha, family physician. Welcome to our Dr.Geetha Wellness YouTube channel. ಗರ್ಭಧಾರಣೆಯ ಸಮಯದಲ್ಲಿ ತಾಯಿ ಮತ್ತು ಗರ್ಭದಲ್ಲಿರುವ ಶಿಶುವಿನ ರಕ್ಷಣೆ ಅತ್ಯಂತ ಮಹತ್ವವಾಗಿರುತ್ತೆ. ಸೊ ಕೆಲವು ಇನ್ಫೆಕ್ಷನ್ಗಳು ಈ ಪ್ರೆಗ್ನೆಂಟ್ ಲೇಡೀಸ್ಗೆ ಮತ್ತು ಹುಟ್ಟುವ ಮಗುವಿಗೆ ತೀವ್ರ ತೊಂದರೆ ಆಗ್ಬೋದು, ಇಲ್ಲ ಈ ಹುಟ್ಟಿರೋ ಮಗುಗೆ ಅಪಾಯನೂ ಆಗ್ಬೋದು. ಸೊ ಅದಕ್ಕೆ ಈ 3 ವ್ಯಾಕ್ಸಿನ್ನ ಹಾಕ್ಸ್ಕೊಳ್ಳೇಬೇಕು ಗರ್ಭಿಣಿಯರು. Pregnent ಇರುವಾಗ ಈ 3 ಲಸಿಕೆಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಸೊ ಆ ಲಸಿಕೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಯಾರು ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ವೋ ಈಗಲೇ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ. ನಮ್ಮ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಿರುತ್ತೆ. ಸೊ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ಪ್ಲಸ್ ಈ ಗರ್ಭಿಣಿಯರಿಗೆ ಶೇರ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮಗೆ. ಈ ಗರ್ಭಿಣಿಯರಿಗೆ ಪ್ಲಸ್ ಗರ್ಭದಲ್ಲಿರುವ ಶಿಶುವಿಗೆ ಈ 3 ಇಂಪಾರ್ಟೆಂಟ್ ಲಸಿಕೆಗಳು ಯಾವುವು ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ವ್ಯಾಕ್ಸಿನ್ ಯಾವುದು ಅಂದರೆ TT, ಅಂದರೆ ಟೆಟನಸ್ ಟಾಕ್ಸೈಡ್ ಅಂತ. ಈ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದ್ರಿಂದ ಈ ಪ್ರೆಗ್ನೆಂಟ್ ಲೇಡಿಗೂ ಪ್ಲಸ್ ತಾಯಿ ಹೊಟ್ಟೆಯಲ್ಲಿರುವ ಶಿಶುವಿಗೂ ಈ ಟೆಟನಸ್ ಸೋಂಕಿನಿಂದ ರಕ್ಷಣೆ ಆಗುತ್ತೆ.
Yes.
Normal ಆಗಿ ಈ ಟೆಟನಸ್ ಟಾಕ್ಸೈಡ್ ವ್ಯಾಕ್ಸಿನ್ನ 2 ಅಥವಾ 3 ಡೋಸ್ನ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ತಗೋಬೇಕಾಗುತ್ತೆ. ಇದು ಫಸ್ಟ್ ಡೋಸ್ ಯಾವಾಗ ತಗೋಬೇಕು ಅಂದರೆ ನಿಮ್ಮ ಆಫ್ಟರ್ ಫಸ್ಟ್ ಟ್ರೈಮಿಸ್ಟರ್ ಕಂಪ್ಲೀಟ್ ಆದಮೇಲೆ ತಗೋಬೇಕಾಗುತ್ತೆ. ನೆಕ್ಸ್ಟ್ ಡೋಸ್ 4 ಮತ್ತು 6 ವಾರಗಳ ಅಂತರದಲ್ಲಿ ಈ ಟೆಟನಸ್ ವ್ಯಾಕ್ಸಿನ್ನ ನೀವು ತಗೋಬೇಕಾಗುತ್ತೆ. ಎರಡನೇ ವ್ಯಾಕ್ಸಿನ್ ಬಂದ್ಬಿಟ್ಟು ಟೆಟನಸ್ ಡಿಪ್ತೇರಿಯಾ ಅನ್ನೋ ವ್ಯಾಕ್ಸಿನ್. ಈ ವ್ಯಾಕ್ಸಿನ್ನ ಪ್ರೆಗ್ನೆಂಟ್ ಲೇಡೀಸ್ ತಗೊಳೋದ್ರಿಂದ ಈ ವೂಪಿಂಗ್ ಕಫ್ ಮತ್ತು ಟೆಟನಸ್ ಸೋಂಕಿನಿಂದ ರಕ್ಷಣೆ ಸಿಗುತ್ತೆ. ಇದು ಯಾವಾಗ ತಗೊಬೇಕು? 26 ವಾರಗಳ ನಂತರ ತಗೋಬೇಕು. ಸೊ ಇದು ಸಿಂಗಲ್ ಡೋಸ್ ಇರುತ್ತೆ. ನೀವೇನಾದರೂ ಈ ಟೆಟನಸ್ ಡಿಪ್ತೇರಿಯಾ ವ್ಯಾಕ್ಸಿನ್ ತಗೊಂಡಿದ್ದೆ ಆದರೆ ಈ TT dose 3 doses ಅಂತ ಹೇಳಿದ್ನಲ್ವಾ, ಸೊ ಅದರಲ್ಲಿ 2 ತಗೊಂಡ್ರೆ ಎನಫ್ ಆಗುತ್ತೆ. ಥರ್ಡ್ ಒನ್ ವ್ಯಾಕ್ಸಿನ್ ಯಾವುದು? ಇನ್ಫ್ಲೂಯೆಂಜಾ ವ್ಯಾಕ್ಸಿನ್ ಅಂತ. ಸೊ ಇದನ್ನು ಫ್ಲೂ ಶಾಟ್ ಅಂತಲೂ ಕರೀತಾರೆ. ಸೊ ನೀವು ಈ ವ್ಯಾಕ್ಸಿನ್ ತಗೊಳೋದ್ರಿಂದ ಈ ಜ್ವರ ಆಗಿರಲಿ ಅಥವಾ ನಿಮೋನಿಯಾ ಆಗಿರಲಿ, ಈ ಆಸ್ಪತ್ರೆ ದಾಖಲೆಗಳಲ್ಲಿ ಇದು ನಿಮಗೆ ರಕ್ಷಣೆ ಮಾಡುತ್ತೆ. ಈ ವ್ಯಾಕ್ಸಿನ್ ಸಮೇತ ಸಿಂಗಲ್ ಡೋಸ್ ಇರುತ್ತೆ. ಇದು ಯಾವಾಗ ತಗೊಬೇಕು? ನಿಮ್ಮ ಮೊದಲನೇ ತ್ರೈಮಾಸಿಕ ಆದಮೇಲೆ ಈ ವ್ಯಾಕ್ಸಿನ ನೀವು ತಗೊಬೇಕು. ಡಾಕ್ಟ್ರೇ, ನಾವು ಈ 3 ಲಸಿಕೆಗಳನ್ನು ತಗೊಂಡ್ಬಿಟ್ವಿ, ಇದರಿಂದ ನಮ್ಗೆ ಏನು ಉಪಯೋಗ ಡಾಕ್ಟ್ರೇ ಅಂತ ಕೇಳೋದೇ ಆದರೆ, ತಾಯಿಯ ದೇಹದಲ್ಲಿ ನಿರ್ಮಾಣವಾಗುವಂತಹ ಈ ಆ್ಯಂಟಿಬಯೋಟಿಕ್ಸ್ಗಳು ಈ ಮಗುವಿಗೆ ಹೋಗುತ್ತೆ. ಸೊ ಆಫ್ಟರ್ ಬೇಬಿ ಬರ್ತಾ ಆದಮೇಲೆ ಆ ಬೇಬಿಗೆ ಸುಮಾರು 6 ಮಂತ್ ತನಕ ಈ ವ್ಯಾಕ್ಸಿನ್ಸ್ಗಳು ರಕ್ಷಣೆ ಕೊಡ್ತವೆ. ಸೊ ಹಾಗಾಗಿ ಗರ್ಭಿಣಿಯರಿಗೆ ಈ 3 ಲಸಿಕೆಗಳು ಹಾಕ್ಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದರೆ ನಿಮ್ಮ ರಕ್ಷಣೆ ಪ್ಲಸ್ ನಿಮ್ಮ ಮಗುವಿನ ರಕ್ಷಣೆ ನಿಮ್ಮ ಕೈಯಲ್ಲಿದೆ. ಈ 3 ಲಸಿಕೆಗಳನ್ನು ನೀವು ಹಾಕ್ಸ್ಕೊಳ್ಳೇಬೇಕಾಗುತ್ತೆ.
Yes.
ಹಾಗಿದ್ರೆ ಯಾರು ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ವೋ ಈಗಲೇ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ. ನಮ್ಮ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಿರುತ್ತೆ. ಸೊ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೀವು ಈ ವಿಡಿಯೋನ ಎಲ್ಲ ಪ್ರೆಗ್ನೆಂಟ್ ವುಮೆನ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.